Sonu, ನಾನೀಗ ಒಂದು ಕ್ವಶನ್ ಕೇಳಿ. ಹಾಂ, ಎಲೆ ಅಡಿಕೆ ಯಾಕೆ ಜಾಸ್ತಿ ತಿಂತಿ ಹೇಳಿ ನೋಡು ನೀವು ಒಂದ್ಸಲ ಹೇಳು. ಹಾಂ,
ಹಂಗ
ಹಂಗೆ ಯಾರು ತಿಂತಾರೇನು? ಹಂಗೆ ಎಲ್ಲರೂ ತಿಂತಾರೆ, ಆದ್ರೆ ನೀ ಭಾಳ ತಿಂತಿ. ಏನು ಎಲಡಿಕೆ ಇಷ್ಟ ನಿನಗೆ?
ನನಗೆ ಇಷ್ಟ, ತಿಂತೀನಿ.
ಯಾವುದಕ್ಕಿಂತ ಜಾಸ್ತಿ ಇಷ್ಟ ನಿನಗೆ ಎಲಡಿಕೆ?
ಅಂದ್ರ
ಅದ ಯಾಕೆ ನಿನಗೆ ಅಷ್ಟು ಇಷ್ಟ ಆನೆ ಎಲಡಿಕೆನೇ?
ಹಂಗ ಇಷ್ಟ ನಂಗೆ, ಯಾವಾಗೂ ಇಷ್ಟ.
ಹೌದು, ಯಾರು ಕಲ್ಸ್ಯಾರ ನಿನಗೆ ತಿನ್ನೋದು ಅದನ್ನು?
ಕಲ್ಸಾರ, ಯಾರು ಕಲಿಸ್ತಾರ? ಮನೆಗೆ ಯಾರು ಹಾಕೊಳಕತ್ತಾರ ನೋಡಿ ಕಲಿತೀವಿ.
ಅಂದ್ರೆ ನಿಮ್ಮ ಮನ್ಯಾಗ ಯಾರು ಹಾಕ್ತೀರೇನು ಭಾಳ?
ಹ್ಮ್.
ಯಾರು ಹಾಕ್ತೀರಿ ನಿಮ್ಮ ಮನ್ಯಾಗ ಜಾಸ್ತಿ ಎಲಡಿಕೆ?
ನಮ್ಮ ಮಮ್ಮಿ.
ಮತ್ತು
ಅಷ್ಟು.
ಅಷ್ಟ ಅದನ್ನ ನೋಡಿ ನೀ ಕಲ್ತ್ ಬಿಟ್ಟು ಒಟ್ಟು ಎಲಡಿಕೆ ಹಾಕೋದು, ಹೌದಿಲ್ಲ?
ಹ್ಮ್.
ಅದನ್ನ ತಿಂದ್ರೆ ಏನಾಗ್ತೈತಿ ಎಲಡಿಕೆ ಅಷ್ಟು ತಿಂದ್ರೆ?
ರಕ್ತ ಇದು ಏನಂತ ನಂಗೆ ಗೊತ್ತಿಲ್ಲಪ್ಪ.
ಓ, ಅಂದ್ರೆ ಸುಣ್ಣ ಅದು ಹಾಕಿ ಕೆಂಪಾದ್ರೆ ರಕ್ತ ಹಾಕಿದ ಅಂತ ತಿಳ್ಕೊಂಬಿಟ್ಟೀನಿ. ಹಂಗೆ ತಿಂತೀಯಾ?
ಹ್ಮ್.
ಹ್ಞೂ.
ತಿನ್ಬೇಕು.
ಯಾಕೆ ತಿನ್ನಬೇಕು? ಹೊಟ್ಟೆ ಜೀರ್ಣ ಆಗ್ತೈತಿ. ಹ್ಞೂ.
ಅಡಿಕೆ ಚೀಟ್ ತಿನ್ಬಾರ್ದು.
ಅಡಿಕೆ ಚೀಟಿ ತಿನ್ನಬಾರ್ದು, ಎಲಡಿಕೆ ತಿನ್ಬೇಕು.
ಅದಕ್ಕ ಎಲಕ್ಕಿ ತಿನ್ಬೇಕು.
ಓಹೋ,
ಆಯ್ತಾ?
ಯಾರ್ಯಾರು ತಿಂತಾರೆ? ಎಲ್ಲರೂ ತಿಂತಾರೆ ನಿಮ್ಮ ಮನ್ಯಾಗ? ಹ್ಞೂ. ಎಷ್ಟು ಬೇಕು ನಿಮಗೆ? ಒಂದು ಸಾವಿರ ರೂಪಾಯಿ ಎಲಡಿಕೆನೇ ಬೇಕೇನೋ ವಾರಕ್ಕೆ?
ಜಾಸ್ತಿ.
ಜಾಸ್ತಿ ಬೇಕು? ಒಂದು ಸಾವಿರ ರೂಪಾಯಿ ಮೇಲೆ ಬೇಕು ನಿಮ್ಗೆ? ಯಪ್ಪ, ಏನು ಊಟ ಮಾಡ್ತೀರಿ ಎಲ್ಲಡಿಕೆ ನಿಮ್ಗೆ?
ಅಡಿಕೆ ಏನ್ ಸಿಗ್ತಾವ? ಅಡಿಕೆ ಏನ್ ಸಿಗ್ತಾವ ನಮಗೆ?
ಹಾಂ, ನೀವೇನು ಬೆಳೆದೇ ಬಿಡ್ತೀರಿ ನೀವೇನು? ನಿಮ್ಮೂನೇ ಎಲ್ಲ ಸ್ವಂತ ಇರ್ತಾವೆ.
ಆಮೇಲೆ ಎಲಿ ಅಷ್ಟ ಸಂತ್ಯಾಗ ತರ್ತೇವಿ.
ಹಾಂ, ಸಂತೆಗೆ ತೊಗೊಂಬರ್ತೀರಿ.
ಸುಣ್ಣ ಇಷ್ಟು ದೊಡ್ಡ ಡಬ್ಬಿ ಇರ್ತೈತಿ.
ಹಾಂ, ಒಟ್ಟೆಲ್ಲ ರೆಡಿ ಮಾಡ್ಕೊ ಇಟ್ಕೊಂಬಿಟ್ಟು ಹಂಗೆ ಒಂದು ಚೀಲನೂ ಮಾಡ್ಕೊಂಬಿಡ, ಸೊಂಟದಾಗ ಸಿಗಿಸ್ಕೊಂಬಿಡೋದನ್ನ, ಹೌದಿಲ್ಲ? ಹಾಂ, ಹ್ಞೂ ಹ್ಞೂ ಅಂತ ಹೇಳ್ತೇನೆ ತಗೋ ನಾ.
ಹ್ಮ್. ನೀ ಹಾಕೊಳಂಗಿಲ್ಲ?
ನೀನೇ ಕಲ್ಸಿ ನನಗೆ ಹಾಕೊಳ್ಳೋದ, ನಾ ಹಾಕೋತಿರ್ಲಿಲ್ಲ ಮೊದ್ಲು.
ಹ್ಮ್. ಹೌದು.
ಹ್ಞೂ. ಏ ಇಲ್ಲ, ಅದು ಚೆನ್ನಾಗಾಕೈತಿ ಅಂತೇಳಿ ನೀನೇ ಕಲಿಸಿ ಈಗ ನನಗಂತಿ.
ಹೌದು.
ಏನು ಹೌದು, ಸಿಟ್ಟು ಬಂತು? ಇರಲಿ ಇರಲಿ ತಗೋ, ಹಂಗೆ ಕೇಳಿನ. ಆಯ್ತು ತಗೋ. ಹಾಂ, ಬಾಯ್ ಬಾಯ್, love you.
ಹ್ಮ್, bye. Love you.
<laughs>